Super prime at ನೈನ್ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಗಳನ್ನು ಟಾಪ್ ಏಯ್ಟೀನಲ್ಲಿ ನಿಮಗೆ ತೋರಿಸ್ತೀನಿ. ಹಾಸನದಲ್ಲಿ ದಿನೇ ದಿನೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿವೆ. ಹಾಸನದಲ್ಲಿ ಇಂದು ಒಂದೇ ದಿನ ಹೃದಯಾಘಾತಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ತೀವ್ರ ಎದೆ ನೋವಿನಿಂದ ಆಸ್ಪತ್ರೆಗೆ ದಾಖಲಾಗಿದ್ದ ಹಾಸನದ ಸಿದ್ದೇಶ್ವರ ನಗರದ ಮೂವತ್ತೇಳು ವರ್ಷದ ಆಟೋ ಚಾಲಕ ಗೋವಿಂದ ಬೆಳಗ್ಗೆ ಮೃತಪಟ್ಟಿದ್ರು. ಮಧ್ಯಾಹ್ನ ಹೈರಾನೆ ಗ್ರಾಮದಲ್ಲಿ ನಲವತ್ತೊಂದು ವರ್ಷದ ಗಿರೀಶ್ ಮನೆಯಲ್ಲೇ ಕುಸಿದು ಬಿದ್ದು ಸಾವಿಗೀಡಾಗಿದ್ದಾರೆ. ಬರೀ ಒಂದೇ ತಿಂಗಳಲ್ಲಿ ಹಾಸನದಲ್ಲಿ ಹದಿನೆಂಟು ಮಂದಿ ಹೃದಯಾಘಾತಕ್ಕೆ ಮೃತಪಟ್ಟಿದ್ದಾರೆ. ಇಲ್ಲಿ ಮರಣದ ಬಗ್ಗೆ ಆರೋಗ್ಯ ಇಲಾಖೆ ದಾಖಲೆಗಳ ಅಂದರೆ ರಿಜಿಸ್ಟರ್ನ ಬರೆಯೋದಕ್ಕೆ ಶುರು ಮಾಡಿರೋದ್ರಿಂದಾಗಿ ಸಾವಿನ ಲೆಕ್ಕಾಚಾರ ಸರಿಯಾಗಿ ಸಿಗ್ತಾ ಇದ್ದು ಸಾರ್ವಜನಿಕರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಬಾಲಿವುಡ್ ನಟಿ ಶೆಫಾಲಿ ಜರಿವಾಲಾ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ನಿನ್ನೆ ರಾತ್ರಿ ದಿಢೀರ್ ಶೆಫಾಲಿ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಪತಿ ಪರಾಗ್ ಮುಂಬೈನ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ರು. ಅಷ್ಟೊತ್ತಿಗಾಗಲೇ ಶೆಫಾಲಿ ಮೃತಪಟ್ಟಿರುವುದನ್ನು ವೈದ್ಯರು ದೃಢಪಡಿಸಿದರು. ಕಾಂಟಾಲಗ ಹಾಡಿನಿಂದ ಫೇಮಸ್ ಆಗಿದ್ದ ನಟಿ ಕನ್ನಡದಲ್ಲಿ ನಟ ಪುನೀತ್ ರಾಜ್ಕುಮಾರ್ ಅವರ ಹುಡುಗರು ಸಿನಿಮಾದಲ್ಲಿ ಹಾಡಿಗೆ ಹೆಜ್ಜೆ ಹಾಕಿದ್ದರು. ಬಾಹ್ಯಾಕಾಶ ನಿಲ್ದಾಣದಲ್ಲಿರುವ ಭಾರತದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಜೊತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾತನಾಡಿದ್ದಾರೆ. ನೀವು ಭೂಮಿಯನ್ನು ಬಿಟ್ಟು ಬಾಹ್ಯಾಕಾಶದಲ್ಲಿದ್ದೀರಿ, ನೀವು ಜನರ ಹೃದಯಕ್ಕೆ ಹತ್ತಿರದಲ್ಲಿದ್ದೀರಿ, ನೂರ ನಲವತ್ತು ಕೋಟಿ ಭಾರತೀಯರ ಭಾವನೆಗಳು ತಮ್ಮೊಂದಿಗಿವೆ ಅಂತ ಪ್ರಧಾನಿ ಮೋದಿ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿದರು. ಶುಭಾಂಶು ಶುಕ್ಲಾ ಮಾತನಾಡಿ, ಭಾರತದಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪಿದ್ದಕ್ಕೆ ಹೆಮ್ಮೆಯಾಗ್ತಾ ಇದೆ, ಇಡೀ ಪ್ರಯಾಣದಲ್ಲಿ ನಾನು ಬಹಳಷ್ಟು ಕಲಿತಿದ್ದೀನಿ ಅಂತ ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಮೈಸೂರು ದಸರಾ ಸಮಿತಿಯ ಸಭೆ ನಡೆಯಿತು. ನಾಡಹಬ್ಬ ಮೈಸೂರು ದಸರಾವನ್ನ ಈ ವರ್ಷ ಅದ್ದೂರಿಯಾಗಿ ಆಚರಿಸುವುದಕ್ಕೆ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ನಡೆಯಲಿದೆ. ಈ ಸಲವೂ ದೀಪಾಲಂಕಾರವನ್ನ ಇಪ್ಪತ್ತೊಂದು ದಿನಗಳ ಕಾಲ ನಡೆಸಲು ಸರ್ಕಾರ ತೀರ್ಮಾನಿಸಿದೆ. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮಕ್ಕೆ ಬರುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪುತ್ತಿಗೆ ಮಠದ ವತಿಯಿಂದ ಆಹ್ವಾನ ನೀಡಲಾಗಿದೆ. ಸಿದ್ದರಾಮಯ್ಯ ಉಡುಪಿ ಶ್ರೀಕೃಷ್ಣ ಮಠದಿಂದ ಹಲವು ದಶಕಗಳಿಂದ ಅವರು ದೂರ ಉಳಿದಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಕನಕ ಕನಕನ ಕಿಂಡಿ ಎದುರಿಗಿದ್ದಂತಹ ಕೃಷ್ಣ ಗೋಪುರವನ್ನ ಅಲ್ಲಿ ಕನಕ ಗೋಪುರವನ್ನ ಕೆಡವಿ ಹಾಕಿದ್ದ ವೇಳೆ ಸಿದ್ದರಾಮಯ್ಯನವರು ಹೋರಾಟವನ್ನು ಕೂಡ ನಡೆಸಿದ್ರು. ಅಂದಿನಿಂದ ಇಂದಿನವರೆಗೂ ಕೃಷ್ಣ ಮಠಕ್ಕೆ ಭೇಟಿ ಕೊಡದೆ ಅಂತರ ಕಾಯ್ದುಕೊಂಡಿದ್ರು. ಉಡುಪಿಗೆ ಭೇಟಿ ನೀಡಿದ್ರು, ಕೃಷ್ಣ ಮಠಕ್ಕೆ ಹೋಗ್ತಾ ಇರಲಿಲ್ಲ. ಈಗ ಹೋಗ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಜೈನ ಸಮುದಾಯದಿಂದ ಇವತ್ತು ಧರ್ಮಚಕ್ರವರ್ತಿ ಬಿರುದು ನೀಡಿ ಸನ್ಮಾನಿಸಲಾಯಿತು. ದೆಹಲಿಯಲ್ಲಿ ಜೈನ ಧರ್ಮಗುರು ಆಚಾರ್ಯ ವಿದ್ಯಾನಂದ ಮಹಾರಾಜರ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಭಾಗಿಯಾಗಿದ್ದರು. ಈ ವೇಳೆ ಧರ್ಮಚಕ್ರವರ್ತಿ ಬಿರುದು ನೀಡಿ ಜೈನ ಸಮುದಾಯ ಗೌರವಿಸಿದೆ.
भी आयोजित करेंगे। अपने शासन।
ಚಿನ್ನಸ್ವಾಮಿ ಕ್ರೀಡಾಂಗಣ ಬಳಿಯ ಕಾಲ್ತುಳಿತ ಪ್ರಕರಣ ಸಂಬಂಧ ನ್ಯಾಯಾಂಗ ತನಿಖೆ ಚುರುಕುಗೊಂಡಿದೆ. ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿಕುನ್ಹಾ ನೇತೃತ್ವದಲ್ಲಿ ಸಮಿತಿ ಇವತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ವಿಚಾರಣೆ ನಡೆಸಿದರು. ಪ್ರಕರಣದಲ್ಲಿ ಅಮಾನತಾಗಿರುವ ಬೆಂಗಳೂರು ನಗರದ ಪೊಲೀಸ್ ಕಮಿಷನರ್ ಆಗಿದ್ದ B Dayanand, D C P H D Shekhar, ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದ Vikas Kumar Vikas K K guest ಹೌಸ್ಗೆ ಆಗಮಿಸಿ ವಿಚಾರಣೆಯನ್ನು ಎದುರಿಸಿದರು. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ವಿಜಯಪುರದಲ್ಲಿ ಶಾಸಕ ಯತ್ನಾಳ್ ವಿಜಯೇಂದ್ರ ವಿರುದ್ಧ ಕಿಡಿಕಾರಿದ್ದಾರೆ. ವಿಜಯೇಂದ್ರ ಅವರಿಂದಾಗಿ ರಾಜ್ಯದಲ್ಲಿ ಬಿಜೆಪಿ ನೆಲಕಚ್ಚಿದೆ. ವಿಜಯೇಂದ್ರ ಒಳ ಒಪ್ಪಂದದಿಂದಾಗಿ ಬಿಜೆಪಿಗೆ ಹಿನ್ನಡೆ ಆಗ್ತಾ ಇದೆ. ವಿಜಯೇಂದ್ರ ಅವರನ್ನೇ ಮುಂದುವರಿಸಿದೆ, ಎದೆಗೆ ಬಾಂಬ್ ಕಟ್ಟಿಕೊಂಡಂತೆ ಅಂತ ವಾಗ್ದಾಳಿ ನಡೆಸಿದರು. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರನ್ನ ಹಿಟ್ಲರ್ಗೆ ಹೋಲಿಸಿರುವ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಇವತ್ತು ಪ್ರತಿಭಟನೆಯನ್ನು ತೀವ್ರಗೊಳಿಸಿತ್ತು. ಮಲ್ಲೇಶ್ವರದ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಕೈ ಕಾರ್ಯಕರ್ತರು ಬಂದಾಗ ಬಿಜೆಪಿ ಸದಸ್ಯರು ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ದೊಡ್ಡ ಹೈಡ್ರಾಮಾ ನಡೀತು. ಕಡೆಗೆ ಪೊಲೀಸರು ಎಲ್ಲರನ್ನೂ ಕೂಡ ವಶಕ್ಕೆ ಪಡ್ಕೊಂಡ್ರು. ಭದ್ರಾ ಬಲದಂಡೆ ನಾಲೆ ಕಾಮಗಾರಿ ವಿರೋಧಿಸಿ ದಾವಣಗೆರೆ ಬಂದ್ಗೆ ಕರೆ ನೀಡಲಾಗಿತ್ತು. ದಾವಣಗೆರೆ ಜಯದೇವ ವೃತ್ತದಲ್ಲಿ ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತ್ಯೇಕ ಪ್ರತಿಭಟನೆಯೂ ಕೂಡ ನಡೆಯಿತು. ಬಿಜೆಪಿ ಸುಳ್ಳು ಮಾಹಿತಿಯನ್ನು ನೀಡ್ತಾ ಇದೆ ಅಂತ ಆರೋಪಿಸಿ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕೋದಿಕ್ಕೆ ಹೊರಟಂತಹ ಮೂವತ್ತಕ್ಕೂ ಹೆಚ್ಚು ಕಾಂಗ್ರೆಸ್ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದರು. ಇನ್ನೊಂದು ಕಡೆ ಪ್ರತಿಭಟನೆಗೆ ಅವಕಾಶ ಕೊಡಲಿಲ್ಲ ಅಂತ ಮಾಜಿ ಸಚಿವ ರೇಣುಕಾಚಾರ್ಯ ಪೊಲೀಸರ ವಿರುದ್ಧ ಹರಿಹಾಯ್ದ ಘಟನೆಯೂ ಕೂಡ ನಡೆಯಿತು. ಪಾಕಿಸ್ತಾನದ ವಾಯವ್ಯ ಖೈಬರ್ ಭಾಗದಲ್ಲಿ ಸೇನಾ ಬೆಂಗಾವಲು ಪಡೆಯನ್ನು ಗುರಿಯಾಗಿಸಿ ಆತ್ಮಾಹುತಿ ಬಾಂಬ್ ದಾಳಿ ನಡೆದಿದೆ. ಹದಿನಾರು ಸೈನಿಕರು ಇದರಲ್ಲಿ ಮೃತಪಟ್ಟಿದ್ದು, ಹನ್ನೆರಡಕ್ಕೂ ಹೆಚ್ಚು ನಾಗರಿಕರು ಗಾಯಗೊಂಡಿದ್ದಾರೆ. ತಾಲಿಬಾನ್ನ ಹಫೀಜ್ ಗುಲ್ ಬಹದ್ದೂರ್ ಸಶಸ್ತ್ರ ಗುಂಪೊಂದು ಈ ದಾಳಿಯ ಹೊಣೆಯನ್ನು ಹೊತ್ತುಕೊಂಡಿದೆ. ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಭಾರತೀಯ ಸೇನೆ ಧ್ವಂಸ ಮಾಡಿದ್ದ ಉಗ್ರರ ಶಿಬಿರಗಳನ್ನು ಪಾಕಿಸ್ತಾನ ಸರ್ಕಾರ ಮರು ನಿರ್ಮಾಣ ಮಾಡ್ತಾ ಇದೆ. ಪಿಒಕೆಗೆ ಹೊಂದಿಕೊಂಡಿರುವ ಪ್ರದೇಶದಲ್ಲಿ ಉಗ್ರರ ತರಬೇತಿ ಶಿಬಿರಗಳು ಮತ್ತೆ ತಲೆ ಎತ್ತುವ ಲಕ್ಷಣ ಕಾಣ್ತಾ ಇದೆ. ಅಹಮದಾಬಾದ್ ಏರ್ ಇಂಡಿಯಾ ವಿಮಾನ ಅಪಘಾತದ ತನಿಖಾ ಮಂಡಳಿಯ ಮಹಾನಿರ್ದೇಶಕರಿಗೆ ಕೇಂದ್ರ ಸರ್ಕಾರ ಭದ್ರತೆಯನ್ನು ಹೆಚ್ಚಿಸಿದೆ. ವಿಮಾನ ದುರಂತದ ತನಿಖೆಯ ಹೊಣೆ ಹೊತ್ತಿರುವ ಯುಗಂಧರ್ ಅವರಿಗೆ ಕೇಂದ್ರ ಮೀಸಲು ಪೊಲೀಸ್ ಪಡೆಯಿಂದ ಎಕ್ಸ್ ಶ್ರೇಣಿಯ ಭದ್ರತೆ ನೀಡಿ ಗೃಹ ಸಚಿವಾಲಯ ಆದೇಶವನ್ನು ಹೊರಡಿಸಿದೆ. ಚೀನಾದಲ್ಲಿ ನಡೆಯುತ್ತಿರುವ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯಲ್ಲಿ ಚೀನಾ ಮತ್ತು ಭಾರತದ ನಡುವೆ ಮಹತ್ವದ ಮಾತುಕತೆಗಳು ನಡೆದಿದ್ದಾವೆ. ವಾಸ್ತವ ನಿಯಂತ್ರಣ ರೇಖೆಯುದ್ದಕ್ಕೂ ಶಾಂತಿ ಸ್ಥಾಪನೆ ಬಗ್ಗೆ ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಚೀನಾದ ರಕ್ಷಣಾ ಸಚಿವ ಡಾಂಗ್ ಜುನ್ ಮಾತುಕತೆ ನಡೆಸಿದರು. ಒಡಿಶಾದ ಪುರಿ ಜಗನ್ನಾಥ ರಥಯಾತ್ರೆ ವೇಳೆ ಬಿಸಿಲಿನ ತಾಪ ಮತ್ತು ಜನದಟ್ಟಣೆಯಿಂದಾಗಿ ಸುಮಾರು ಆರುನೂರ ಇಪ್ಪತ್ತೈದು ಭಕ್ತರು ಅಸ್ವ ಅಸ್ವಸ್ಥರಾಗಿದ್ದರು. ಬಾಲಗಂಡಿ ಪ್ರದೇಶದ ಬಳಿ ಈ ಘಟನೆ ನಡೆದಿದ್ದು, ಅಸ್ವಸ್ಥರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಒಂಬತ್ತು ಜನರ ಸ್ಥಿತಿ ಗಂಭೀರವಾಗಿದೆ.
ಮುಂಬೈನಲ್ಲಿ ನೀತಾ ಮುಖೇಶ್ ಅಂಬಾನಿ ಸಾಂಸ್ಕೃತಿಕ ಕೇಂದ್ರದಲ್ಲಿ ವಿಶಿಷ್ಟ ಪಾಕಶಾಲೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ವೀಕೆಂಡ್ ಪ್ರಯುಕ್ತ ರಿಲಯನ್ಸ್ ಫೌಂಡೇಶನ್ ಸಂಸ್ಥಾಪಕಿ ಸಂಸ್ಥಾಪಕ ಅಧ್ಯಕ್ಷೆ ನೀತಾ ಅಂಬಾನಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಅಂತಾರಾಷ್ಟ್ರೀಯ ಬಾಣಸಿಗ ವಿಕಾಸ್ ಖನ್ನಾ ನೇತೃತ್ವ ವಹಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ನೀತಾ ಅಂಬಾನಿ ಕಲಾವಿದರ ಕೋರಿಕೆಯಂತೆ ಭರತನಾಟ್ಯದಲ್ಲೂ ಕೂಡ ಭಾಗಿಯಾಗಿದ್ದರು.
विधाता। विश्वम्भरी अखिल विश्वतणी जनेता विद्याधरे वदनमावसजो विधाता। दुर्बुद्धिने दूर करि सद्बुद्धि आपो मां पाहि ॐ भगवति भव।
ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದ ಐದು ಹುಲಿಗಳ ಹತ್ಯೆ ಕೇಸ್ನಲ್ಲಿ ಮೂರು ಆರೋಪಿಗಳನ್ನ ಬಂಧಿಸಲಾಗಿದೆ. ಇನ್ನೊಂದು ಕಡೆಯಲ್ಲಿ ಅರಣ್ಯ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಈ ಐದು ಹುಲಿಗಳ ಹತ್ಯೆ ಆಗಿರೋದಕ್ಕೂ ಕೂಡ ಸಾಕ್ಷ್ಯಗಳು ಸಿಗ್ತಾ ಇದ್ದಾವೆ. ಅರಣ್ಯ ವೀಕ್ಷಕರಿಗೆ ಆರು ತಿಂಗಳಿನಿಂದ ಸಂಬಳ ಕೊಟ್ಟಿರಲಿಲ್ಲ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಸಮಸ್ಯೆ ಬಗೆಹರಿಸಿರಲಿಲ್ಲ. ಅದಕ್ಕೆ ಕಾಡು ಕಾಯೋದು ಬಿಟ್ಟು ಪ್ರತಿಭಟನೆಗೆ ಹೋಗಿದ್ರು. ಅದೇ ಟೈಮಲ್ಲಿ ಹುಲಿಗಳಿಗೆ ವಿಷ ಹಾಕಿದ್ರು ಅನ್ನುವಂಥದ್ದು ಈಗ ರುಜುವಾಗ್ತಾ ರುಜುವಾತು ಆಗ್ತಾ ಇದೆ.
ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ವನ್ಯಧಾಮದ ಮೀಣ್ಯಂ ಅರಣ್ಯ ಪ್ರದೇಶದಲ್ಲಿ ಹೆಣ್ಣು ಹುಲಿ, ಮೂರು ಹೆಣ್ಣು ಹುಲಿ ಮರಿಗಳು, ಒಂದು ಗಂಡು ಹುಲಿ ಮರಿಯನ್ನ ಕೀಚಕರು ಕೊಂದು ಹಾಕಿದ್ರು. ಹುಲಿ ಕೊಂದವರು ಯಾರು ಅಂತ ಅರಣ್ಯಾಧಿಕಾರಿಗಳು ಊರೆಲ್ಲ ಹುಡುಕಾಡ್ತಾ ಇದ್ರೆ ಹಂತಕರು ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಇದ್ರು. ಅವರೇ ಈ ನಾಗರಾಜ, ಕೋನಪ್ಪ ಮತ್ತು ಮಾಧುರಾಜ. ಇವರೇ ನೋಡಿ ಹುಲಿ ಕೊಂದ ಹಂತಕರು. ಪಟಾಪಟಿ ನೀಲಿ ಲುಂಗಿನ ಕಟ್ಕೊಂಡು ಸ್ಟೈಲ್ ಆಗಿ ಅರಣ್ಯಾಧಿಕಾರಿಗಳ ಜೀಪಿನಿಂದ ಬರ್ತಾ ಇರುವಂತ ಇವನ ಹೆಸರು ನಾಗರಾಜ. ಬಿಳಿ ಪಂಚೆ ಬಿಳಿ ಶರ್ಟು ಹಾಕೊಂಡು ಅದರ ಮೇಲೆ ನೀಲಿ ಬಣ್ಣದ ಟವಲ್ ಅನ್ನ ಹಾಕೊಂಡಿರುವಂತ ಈ ವಯಸ್ಸಾದ ಕಡ್ಡಿ ಪೈಲ್ವಾನ್ ತರ ಇರುವಂತ ವ್ಯಕ್ತಿಯ ಹೆಸರು ಕೋನಪ್ಪ. ಇನ್ನು ಫೋಟೋದಲ್ಲಿ ಕಾಣ್ತಾ ಇರುವಂತ ಈತನ ಹೆಸರು ಮಾಧುರಾಜ. ಈ ಮೂವರೇ ಐದು ಹುಲಿಗಳಿಗೆ ವಿಷವನ್ನ ಹಾಕಿ ನರಳಿ ನರಳಿ ಸಾಯುವ ಹಾಗೆ ಮಾಡಿದ ಕಟುಕರು. ಐದು ಹುಲಿಗಳಿಗೆ ವಿಷವನ್ನ ಹಾಕಿ ಹತ್ಯೆಗೈದ ಹಂತಕರನ್ನ, ಹುಲಿ ಕೊಂದ ಕಟುಕರನ್ನ ಅರಣ್ಯ ಇಲಾಖೆಯವರು ಬಂಧಿಸಿದ್ದಾರೆ. ನಿನ್ನೆ ಅರಣ್ಯಾಧಿಕಾರಿಗಳು ಮೇನ್ಯಂ ಅರಣ್ಯ ಪ್ರದೇಶದ ಸುತ್ತಲಿನ ಗ್ರಾಮದವರನ್ನ ಹುಲಿಗಳು ಸತ್ತು ಬಿದ್ದಿದ್ದಂತ ಜಾಗಕ್ಕೆ ಕರ್ಕೊಂಡು ಬಂದಿದ್ರು. ಹುಲಿಗಳು ತಿಂದು ಹಾಕಿದ್ದು ಹಸು ನಿಮ್ಮದೇನ ನೋಡ್ರಪ್ಪ ಅಂತ ಹೇಳಿದ್ರು. ಇದರಲ್ಲಿ ಆರೋಪಿ ನಾಗರಾಜ ಮತ್ತು ಕೋನಪ್ಪನೂ ಕೂಡ ಇದ್ರು. ಹಸು ಕಳೆಬರ ನೋಡಿ ಬರ್ತಿದ್ದಾಗ ಮಾಧ್ಯಮದವರು ನಾಗರಾಜು ಮತ್ತು ಕೋನಪ್ಪನನ್ನ ಪ್ರಶ್ನೆ ಮಾಡಿದಾಗ ಹಸು ನಮ್ದಲ್ಲ, ಯಾರದ್ದು ಅಂತ ಗೊತ್ತಿಲ್ಲ ಅನ್ನುವಂಥ ಡೈಲಾಗ್ ಬೇರೆ ಹೊಡೆದಿದ್ರು.
ನಿಮ್ಮ ಹಸುಗಳೇನಿವೆ?
ಇಲ್ಲ ಇಲ್ಲ, ನಮ್ದಿಲ್ಲ. ಯಾವುದು ಅಂತ ಗುರ್ತು ಹಿಡಿಯಕಂದ್ರೆ ಗುರ್ತು ಹಿಡಿಯೋಕೆ ಆಯ್ತಲ್ಲ, ನಮ್ದಿಲ್ಲ, ನಮ್ದಲ್ಲ, ಗೊತ್ತಾಗ್ತಾ ಇಲ್ಲ.
ಯಾರ್ದು ಸರ್? ನಿಮ್ದಲ್ವಾ? ಯಾರ್ದು ಅಂತಲೂ ಗೊತ್ತಾಗ್ತಿಲ್ಲ.
ಈಗ ನಮ್ಮಂತ ದನ ಮಡಗಿರೋರು ಬೇಕಾದಷ್ಟು ಜನ ಅವ್ರೆ.
ಹಾಂ.
ಆಮೇಲೆ ಹೇಳುದು ಅವು ಕರ್ದ ನಾವು ಬಂದು ಬರಬೇಕು, ಮರ್ಯಾದೆ ಕೊಟ್ಟು.
ನಿನ್ನೆ ಅರಣ್ಯಾಧಿಕಾರಿಗಳ ಮುಂದೆ ಹಸು ನಮ್ದಲ್ಲ ಅಂತ ಡೈಲಾಗ್ ಹೊಡೆದಿದ್ದಂತ ಈ ಕೋನಪ್ಪನೇ ಹುಲಿಗಳು ಬೇಟೆಯಾಡಿದ್ದಂತ ಹಸುವಿನ ಮಾಲೀಕ. ಜೂನ್ ಇಪ್ಪತ್ಮೂರಕ್ಕೆ ಕೋನಪ್ಪ ಅರಣ್ಯದಲ್ಲಿ ಹಸುವನ್ನ ಮೇಯಿಸ್ಲಿಕ್ಕೆ ಬಿಟ್ಟಿದ್ದ. ಆಗ ಐದು ಹುಲಿಗಳು ಹಸುವನ್ನ ಬೇಟೆಯಾಡಿ ಅರ್ಧಂಬರ್ಧ ತಿಂದು ಹಾಕಿದ್ವು. ಹಸು ಹುಡ್ಕೊಂಡು ಕಾಡಿಗೆ ಬಂದಿದ್ದಂತ ಈ ಕೋನಪ್ಪ ಹಸು ಸತ್ತು ಬಿದ್ದಿದ್ದನ್ನ ನೋಡಿ ಸಿಟ್ಟಾಗಿದ್ದ. ಆಮೇಲೆ ಮಾಧುರಾಜ ಮತ್ತು ಈ ನಾಗರಾಜನಿಗೆ ಫೋನ್ ಮಾಡಿ ಹಸು ಸತ್ತ ವಿಷಯ ಹೇಳಿದ್ರು. ಇದರಿಂದ ಸಿಟ್ಟಿಗೆದ್ದಿದ್ದಂತ ಮಾಧುರಾಜ ಮತ್ತು ನಾಗರಾಜ ನಮ್ಮ ಹಸುಗಳನ್ನ ಹುಲಿಗಳು ಬೇಟೆಯಾಡ್ಬಿಟ್ರೆ ಕಷ್ಟ ಅಂತ ಬರ್ತಾನೆ ಕ್ರಿಮಿನಾಶಕ ವಿಷವನ್ನ ತಂದಿದ್ರು. ಹುಲಿಗಳು ವಾಪಸ್ ಬರ್ತಾವೆ ಅಂತ ಗೊತ್ತಿದ್ರಿಂದ ಹಸುವಿನ ಕಳೆ ಬರಹದ ಮೇಲೆ ವಿಷ ಹಾಕಿ ಹೊರಟು ಹೋಗಿದ್ರು. ಆಮೇಲೆ ವಿಷಪೂರಿತ ಹಸು ಮಾಂಸ ತಿಂದು ಐದು ಹುಲಿಗಳು ಸಾವನ್ನಪ್ಪಿದ್ವು. ಯಾವಾಗ ಹುಲಿಗಳ ಸಾವಿನ ವಿಷಯ ಮಾಧ್ಯಮಗಳಲ್ಲಿ ದೊಡ್ಡದಾಯ್ತು, ಅಕ್ಕಪಕ್ಕದ ಗ್ರಾಮದ ದನ ಕಾಯೋರನ್ನೆಲ್ಲ ಕರ್ಕೊಂಡು ಬಂದು ಹಸು ಯಾರದ್ದು ಅಂತ ತನಿಖೆ ಶುರು ಮಾಡಿದ್ರು. ಆಗ ನಾಗರಾಜ ಮತ್ತು ಕೋನಪ್ಪನು ಕೂಡ ಇದ್ರು. ಆದ್ರೆ ಮಾಧುರಾಜ ಓಡಿ ಹೋಗಿದ್ದ. ಮಗನ ರಕ್ಷಣೆಗೆ ಅಪ್ಪ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದ. ಬಂಧಿತ ಶಿವಣ್ಣ ರಿಲೀಸ್, ಶಿವಣ್ಣ ಮಗ ಮಾದ ಅರೆಸ್ಟ್. ಐದು ಹುಲಿಗಳಿಗೆ ವಿಷ ಹಾಕಿದ್ದು ನಿನ್ನೆಯೇ ಸಾಬೀತಾಗಿತ್ತು. ಆದ್ರೆ ಯಾರು ವಿಷ ಹಾಕಿದ್ರು ಅಂತ ಹುಡುಕಾಡ್ತಿದ್ದಾಗ ಮಾದ ಅಲಿಯಾಸ್ ಮಾಧುರಾಜ ನಾಪತ್ತೆ ಆಗಿದ್ದ. ಆಗ ಅರಣ್ಯಾಧಿಕಾರಿಗಳು ಮಾದನ ಬೆನ್ನತ್ತಿದಾಗ ಅಪ್ಪ ಶಿವಣ್ಣ ಸಿಕ್ಕಿಬಿದ್ದಿದ್ದ. ಮಗನನ್ನ ಹೇಗಾದ್ರೂ ಮಾಡಿ ಹುಲಿಗಳ ಹತ್ಯೆ ಕೇಸ್ನಲ್ಲಿ ಬಚಾವ್ ಮಾಡೋಕೆ ರೆಡಿಯಾಗಿದ್ರು. ನಾನೇ ಐದು ಹುಲಿಗಳಿಗೂ ಕೂಡ ವಿಷ ಹಾಕಿದ್ದು ಅಂತನೂ ಕೂಡ ಶಿವಣ್ಣ ಹೇಳಿಕೆ ಕೊಟ್ಟಿದ್ದ. ಆದ್ರೆ ಮೊಬೈಲ್ ಟವರ್ ಲೊಕೇಶನ್ನಲ್ಲಿ ಕೋನಪ್ಪ ನಾಗರಾಜನ ಚಲನವಲನ ಪತ್ತೆ ಆಗಿತ್ತು. ಕೊನೆಗೆ ಸೂಕ್ಷ್ಮವಾಗಿ ವಿಚಾರಣೆ ಮಾಡಿದಾಗ ಶಿವಣ್ಣ ಅಪರಾಧಿ ಅಂತ ಗೊತ್ತಾಗಿ ಬಿಟ್ಟು ಕಳುಹಿಸಿದ್ರು. ತಲೆಮರೆಸ್ಕೊಂಡಿದ್ದಂತ ಮಾದ ಅಲಿಯಾಸ್ ಮಾಧುರಾಜನನ್ನ ಕೊಳ್ಳೆಗಾಲ ಡಿವೈಎಸ್ಪಿ ಧರ್ಮೇಂದ್ರ ಅವರ ಟೀಮ್ ಕೊಪ್ಪ ಗ್ರಾಮದಲ್ಲಿ ಬಂಧಿಸಿದ್ರು. ಐದು ಹುಲಿಗಳಿಗೆ ವಿಷ, ಅರಣ್ಯಾಧಿಕಾರಿಗಳದ್ದೇ ನಿರ್ಲಕ್ಷ್ಯ. ಮಲೆಮಹದೇಶ್ವರ ವನ್ಯಧಾಮದ ಮೀಣ್ಯಂ ಅರಣ್ಯ ಪ್ರದೇಶದಲ್ಲಿ ಐದು ಹುಲಿಗಳನ್ನ ಹತ್ಯೆ ಮಾಡಿದ್ದು ಘನಘೋರ ಅಪರಾಧ. ತನಿಖೆ ಆದ್ಮೇಲೆ ಹಂತಕರಿಗೆ ನ್ಯಾಯಾಲಯ ಕಾನೂನು ಪ್ರಕಾರ ಶಿಕ್ಷೆ ಕೊಡುತ್ತೆ. ಆದರೆ ರೈತರು ಕಾಡಿನ ಒಳಗಡೆ ಬಂದು ಹುಲಿಗಳಿಗೆ ವಿಷವಿಕ್ಕುವಷ್ಟು ಸ್ವಾತಂತ್ರ್ಯ ಕೊಟ್ಟಿದ್ದು ಅರಣ್ಯಾಧಿಕಾರಿಗಳು, ಅರಣ್ಯ ಸಚಿವರು ಮತ್ತು ರಾಜ್ಯ ಸರ್ಕಾರ. ಸರ್ಕಾರ, ಅರಣ್ಯ ಸಚಿವರು, ಅಧಿಕಾರಿಗಳೇ ನೇರ ಹೊಣೆ ಅನ್ನೋದಕ್ಕೆ ಸಾಕ್ಷಿ ಅರಣ್ಯ ವೀಕ್ಷಕರ ಈ ಹೇಳಿಕೆ.
ಹೋದ ವರ್ಷದ್ದು ಫೆಬ್ರವರಿ ಮತ್ತು ಮಾರ್ಚ್ದು ಆಗ್ಬೇಕು ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು. ಮತ್ತು ಈ ವರ್ಷದ್ದು ಮಾರ್ಚಿಂದ ಇಲ್ಲಿವರೆಗೂ ಆಗಿಲ್ಲ. ನಾಲ್ಕು ಇದು ನಾಲ್ಕು ತಿಂಗಳು, ಹಳೇದು ಎರಡು ತಿಂಗಳು, ಟೋಟಲ್ ಆರು ತಿಂಗಳು ಸಂಬಳ ಆಗ್ಬೇಕು ಸರ್. ಹಂಗೆ ಪಿ ಎಫ್ ಮೆಸೇಜ್ ಬರ್ತಾ ಇಲ್ಲ, ಕ್ಯಾಂಪ್ಗಳಲ್ಲಿ ಕರೆಂಟ್ ಇಲ್ಲ, ಕರೆಕ್ಟಾಗಿ ನೀರಿನ ವ್ಯವಸ್ಥೆ ಇಲ್ಲ. ಎರಡೆರಡು ಸಾವಿರ ಹೊಸ್ದಾಗಿ ಹಾಕಿದಾರಂತೆ, ಅದು ಯಾವುದೂ ಬರ್ತಾ ಇಲ್ಲ ಏಳನೇ ತಿಂಗಳಿಂದ.
ಏಳನೇ ತಿಂಗಳಿಂದ ಏಳನೇ ತಿಂಗಳಿಂದ ಹೋದ್ನೇ ವರ್ಷ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ. ಸರ್ಕಾರದ ನಿರ್ಲಕ್ಷ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಈ ಬಡಪಾಯಿ ಬೇರೆ ಯಾರೂ ಅಲ್ಲ, ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯ ಗುತ್ತಿಗೆ ನೌಕರರು. ಇವರ ಕೆಲಸ ಕಾಡು ಕಾಯೋದು. ಸರ್ಕಾರ ಇವರಿಗೆ ಅರಣ್ಯ ವೀಕ್ಷಕರು ಅನ್ನುವಂಥ ಹೆಸರನ್ನ ಕೊಟ್ಟಿದ್ಯೋ ಹೊರತು ಇವರ ಕಷ್ಟ ಕೇಳೋಕೆ ಹೋಗ್ಲಿಲ್ಲ. ಯಾಕಂದ್ರೆ ಆರು ತಿಂಗಳಿನಿಂದ ಸಂಬಳ ಕೊಟ್ಟಿಲ್ಲ, ವಾಸವಿರುವಂತ ಜಾಗಕ್ಕೆ ನೀರಿಲ್ಲ, ಕರೆಂಟ್ ಇಲ್ಲ ಅಂತ ಹಿರಿಯ ಅರಣ್ಯಾಧಿಕಾರಿಗಳ ಹತ್ರ ಗೋಳಾಡಿದ್ರು. ಯಾವೊಬ್ಬ ಅಧಿಕಾರಿನೂ ಕೂಡ ಇವರ ಕಷ್ಟ ಕೇಳೋಕೆ ಹೋಗ್ಲಿಲ್ಲ. ಅದಕ್ಕೆ ಈ ಅರಣ್ಯ ವೀಕ್ಷಕರೆಲ್ಲ ಜೂನ್ ಇಪ್ಪತ್ಮೂರು ಸೋಮವಾರ ಕೆಲಸಕ್ಕೆ ಹೋಗದೆ ಕೊಳ್ಳೇಗಾಲದ ಅರಣ್ಯಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅದೇ ಜೂನ್ ಇಪ್ಪತ್ಮೂರರಂದೇ ಐದು ಹುಲಿಗಳಿಗೆ ಕೋನಪ್ಪ, ನಾಗರಾಜ ಮತ್ತು ಮಾಧುರಾಜ ವಿಷವನ್ನ ಹಾಕಿದ್ರು. ಈಗ ಕಾಡ್ತಾ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಐದು ಹುಲಿಗಳ ಸಾವಿಗೆ ಯಾರು ಹೊಣೆ ಅಂತ. ಅರಣ್ಯ ವೀಕ್ಷಕರಿಗೆ ಆರು ತಿಂಗಳಿನಿಂದ ಸಂಬಳ ಯಾಕೆ ಕೊಟ್ಟಿಲ್ಲ? ಸಂಬಳಕ್ಕಾಗಿ ಪ್ರತಿಭಟನೆ ಮಾಡಿದ್ರು ಯಾಕೆ ಕಷ್ಟ ಕೇಳಲಿಲ್ಲ? ವಾಚರ್ಗಳು ಇದ್ದಿದ್ರೆ ರೈತರು ಹಸುಗಳನ್ನ ಕಾಡಿಗೆ ಬಿಡ್ತಾ ಇದ್ರ? ಹಸು ಕಾಡಿಗೆ ಹೋಗ್ತಿರ್ಲಿಲ್ಲ, ಐದು ಹುಲಿಗಳು ಹತ್ಯೆ ಆಗ್ತಿರ್ಲಿಲ್ಲ ಅಲ್ವಾ? ವಾಚರ್ಸ್ ಇದ್ದಿದ್ರೆ ಹುಲಿಯ ಹಸು ಬೇಟೆ ಗೊತ್ತಾಗ್ತಿತ್ತು ಅಲ್ವಾ? ಅರಣ್ಯ ವೀಕ್ಷಕರ ಕಷ್ಟ ಕೇಳದ ಅರಣ್ಯಾಧಿಕಾರಿಗಳದ್ದು ನಿರ್ಲಕ್ಷ್ಯ ಇದೆಯಲ್ವಾ? ವಾಚರ್ಸ್ಗೆ ಸಂಬಳ ಕೊಡದ ಅರಣ್ಯ ಇಲಾಖೆ ಹೊಣೆಯಾಗಬೇಕಲ್ಲವೇ? ಸಿಬ್ಬಂದಿ ಸಂಬಳ ನಿರ್ವಹಣೆಯಲ್ಲಿ ಇಲಾಖೆ ಎಡವಿದ್ದಲ್ಲಿ? ಎಲ್ಲ ಗೊತ್ತಿದ್ರೂ ಸುಮ್ಮನಿದ್ರ ಅರಣ್ಯ ಸಚಿವರು. ಐದು ಹುಲಿಗಳ ಘನಘೋರ ಕೊಲೆಗೆ ಅಂತಿಮವಾಗಿ ಹೊಣೆಗಾರರು ಯಾರು? ಇದಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹತ್ರನೂ ಕೂಡ ಉತ್ತರವಿಲ್ಲ. ಯಾವೊಬ್ಬ ಅಧಿಕಾರಿಯನ್ನು ಇದುವರೆಗೂ ಸರ್ಕಾರನೂ ಕೂಡ ಹೊಣೆ ಮಾಡಿಲ್ಲ. ಕೇಳಿದ್ರೆ ತನಿಖೆ ಆಗ್ತಾ ಇದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂತ ರೆಡಿಮೇಡ್ ಉತ್ತರ ಕೊಡ್ತಾರೆ.
ಡಿಲೇ ಮಾಡಿ ಪ್ರೆಷರ್ ಟ್ಯಾಕ್ಟಿಕ್ಸ್ ತರ್ತಾರೆ ನಮ್ಮ ಮೇಲೆ, ಇವರು ಇದು ಮಾಡೋ ಥರ ಆ ಥರ ಅದೆಲ್ಲ ಇದೆ. ಆದರೆ ನಾವು ನಮ್ಮ ಅವರು ಅವರು ಯೋಗಕ್ಷೇಮ ಮೊದಲು ನಮಗೆ, ಅವರಿಲ್ಲ ಅಂದರೆ ನಮಗೆ ರಕ್ಷಣೆ ಆಗೋದಿಲ್ಲ.
ಇನ್ನು ಐದು ಹುಲಿಗಳ ಸಾವಿನ ತನಿಖೆಗೆ ಮೂರು ದಿನದಲ್ಲಿ ಮೂವರು ಅಧಿಕಾರಿಗಳನ್ನ ಸರ್ಕಾರ ಬದಲಾವಣೆ ಮಾಡಿದೆ. ತನಿಖಾ ತಂಡದ ಮುಖ್ಯಸ್ಥರಾಗಿ ಪಿಸಿಸಿಎಫ್ ರವಿ ಬದಲಾಗಿ ಎಪಿಸಿಸಿಎಫ್ ಕುಮಾರ್ ಪುಷ್ಕರ್ ಅವರನ್ನ ನೇಮಕ ಮಾಡಲಾಗಿದೆ. ಚಾಮರಾಜನಗರ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ಹಿರಾಲಾಲ್, ಎಪಿಸಿಸಿಎಫ್ ಶ್ರೀನಿವಾಸುಲು, ಎನ್ಟಿಸಿಎ ಪ್ರತಿನಿಧಿ ಮಲ್ಲೇಶಪ್ಪ, ಮೈಸೂರು ಮೃಗಾಲಯದ ಪಶುವೈದ್ಯಾಧಿಕಾರಿ ಶಶಿಧರ್, ವನ್ಯಜೀವಿ ತಜ್ಞ ಡಾಕ್ಟರ್ ಸಂಜಯ್ ಗುಬ್ಬಿ ತನಿಖಾ ತಂಡದಲ್ಲಿದ್ದಾರೆ. ಈಗಾಗಲೇ ಹಂತಕರು ಸಿಕ್ಕಿದ್ದು ಇನ್ಯಾವ ತನಿಖೆ ನಡೆಸ್ತಾರೋ ಗೊತ್ತಿಲ್ಲ. ಈ ಮಧ್ಯೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವು ವಿಚಾರವನ್ನ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ.
ये अ, मैंने उसकी इंटरिम रिपोर्ट मंगाई है और अ, मेरे को इंटरिम रिपोर्ट आ भी गई है।
ಕೇಂದ್ರ ಅರಣ್ಯ ಸಚಿವ ಭೂಪೇಂದ್ರ ಯಾದವ್ ಪ್ರಕರಣದ ಕುರಿತು ಈಗಷ್ಟೇ ಮಧ್ಯಂತರ ವರದಿ ಬಂದಿದೆ. ಅಂತಾರಾಜ್ಯ ಗಡಿಯಲ್ಲಿ ಹುಲಿಗಳ ಸಾವಾಗಿದ್ದು ಮಧ್ಯಂತರ ವರದಿ ಪರಿಶೀಲಿಸಿ ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ರು.
ये अ, मैंने उसकी इंटरिम रिपोर्ट मंगाई है और अ, मेरे को इंटरिम रिपोर्ट आ भी गई है। हम उसकी पूरी समीक्षा कर रहे हैं।
ಏನೇ ಆಗ್ಲಿ, ರೈತರು ಹಸುಗಳನ್ನ ಕಾಡಿಗೆ ಬಿಡೋದು ಅಪರಾಧ. ಹಸುವನ್ನ ಬೇಟೆಯಾಡಿದ ಹುಲಿಗಳನ್ನ ವಿಷ ಹಾಕಿ ಕೊಂದಿದ್ದು ಅಪರಾಧನೇ. ಅಪರಾಧ ಸಾಬೀತಾದ್ರೆ ಕೋನಪ್ಪ, ನಾಗರಾಜ, ಮಾಧುರಾಜನಿಗೆ ಏಳು ವರ್ಷದವರೆಗೂ ಜೈಲು ಶಿಕ್ಷೆ ಆಗೋದು ಗ್ಯಾರಂಟಿ. ಆದ್ರೆ ಹೊಣೆಗೇಡಿತನ ತೋರಿದ, ನಿರ್ಲಕ್ಷ್ಯ ಮಾಡಿದ ಅರಣ್ಯಾಧಿಕಾರಿಗಳಿಗೆ ಯಾವ ಶಿಕ್ಷೆ ಅನ್ನೋದನ್ನ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿದೆ.
S M Nandish, news eighteen, Chamarajanagar.
ಇನ್ನು ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಸಂಚಲನ ಬಹಳ ಜೋರಾಗಿದೆ. ಮೊನ್ನೆಯಷ್ಟೇ ರಾಜಣ್ಣ ಅವರು ಈ ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಮಾತನಾಡಿದರು. ಇದಕ್ಕೆ ಮತ್ತೊಂದಷ್ಟು ವ್ಯಾಖ್ಯಾನವನ್ನು ಬೇರೆ ಕೊಟ್ಟಿದ್ದಾರೆ. ತಮ್ಮ ಹೇಳಿಕೆಗೆ ತಾವೇ ಸಮರ್ಥನೆಯನ್ನು ಕೊಡ್ತಾ ಇದ್ದಾರೆ. ಕ್ರಾಂತಿ ಅಂದರೆ ಬರೀ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಬಿಜೆಪಿಲೂ ಆಗಬಹುದು ಅಂತೇಳಿ ತಮ್ಮ ಮಾತನ್ನು ತಾವೇ ತೇಲಿಸುವ ಪ್ರಯತ್ನಕ್ಕೂ ಕೂಡ ಬಿದ್ದಿದ್ದಾರೆ. ಆದರೆ ದಸರಾ ಹಬ್ಬಕ್ಕೆ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಆಗೇ ಆಗುತ್ತೆ ಅಂತೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಭವಿಷ್ಯ ನುಡಿದಿದ್ದಾರೆ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ, ಹಂಗೆ ಇದು ಒಂದು ಕ್ರಾಂತಿ.
ಯಾವುದೋ ಮಾಹಿತಿ ಇರಬೇಕು, ಇಲ್ಲದೇ ಇದ್ದರೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಚಿವರು ಆ ಮಾತನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈಗ ಸಹಕಾರ ಸಚಿವ ಕೆಎನ್ ರಾಜಣ್ಣ ಕ್ರಾಂತಿ ಪುರುಷ ಅಂತಾನೆ ಹೆಸರಾಗ್ತಿದ್ದಾರೆ. ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಕ್ರಾಂತಿಯಾಗತ್ತೆ ಅಂತ ಮೊನ್ನೆಯಷ್ಟೇ ಮಧುಗಿರಿ ರಾಜಣ್ಣ ಅಬ್ಬರಿಸಿದ ಮಾತು ಕಾಂಗ್ರೆಸ್ ಒಳಗೆ ಸಂಚಲನ ಸೃಷ್ಟಿಸಿದೆ. ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿರುವ ಕೆಎನ್ ರಾಜಣ್ಣನವರ ಸೆಪ್ಟೆಂಬರ್ ಕ್ರಾಂತಿ ಮಾತು ನಿಜವಾಗಿರಬಹುದು ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಒಗ್ಗರಣೆ ಹಾಕಿದ್ರು. ಆದ್ರೆ ಯಾವ ರೀತಿ ಕ್ರಾಂತಿಯಾಗತ್ತೆ ಹೇಳಿ ಅಂತ ಇವತ್ತು ಕ್ರಾಂತಿ ಪುರುಷ ಕೆಎನ್ ರಾಜಣ್ಣರನ್ನ ಕೇಳಿದ್ರೆ ಮತ್ತೊಂದು ಹೊಸ ವ್ಯಾಖ್ಯಾನವನ್ನೇ ಕೊಟ್ಟಿದ್ದಾರೆ.
ಕ್ರಾಂತಿ ಅಂದ್ರೆ ಎಷ್ಟ್ ತರ ಕ್ರಾಂತಿ ಇದಾವೆ. ಈಗ ಜಗಜೀವನ್ ರಾಮ್ ಮಾಡ್ಲಿಲ್ವಾ, ಹಸಿರು ಕ್ರಾಂತಿ ಅಲ್ವಾ ಅದು? ಅದ್ ಲೆಕ್ಕಕ್ಕೆ ನೀವು ಬರೋದೇ ಇಲ್ಲ. ಬರೀ ರಷ್ಯಾದಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಆಯ್ತಲ್ಲ, ಅದು ಅಕ್ಟೋಬರ್ ಅಲ್ಲೇ ತಾನೇ ಆಗಿರೋದು. ಅದು ಒಂದಂತೂ ಮಾಮೂಲಿ ಇದ್ದೇ ಇರುತ್ತೆ. Centre high command, it is a power centre, it is always there. ಸಿದ್ದರಾಮಯ್ಯನವರಿಂದ ದೂರ ಹೊರಟೋಗ್ಬಿಟ್ಟವ್ರೆ ರಾಜಣ್ಣವರು ಅವ್ರ ಬಣದಿಂದ ಅಂತ. ನಾನು ಅವ್ರು ಇರೋದಕ್ಕೆ ರಾಜಕಾರಣ ಮಾಡೋದು, ಅವ್ರು ಇಲ್ಲದೆ ಇದ್ರೆ ನಾನು ಬಿಟ್ಬಿಟ್ಟು ಸುಮ್ಮನೆ ಆರಾಮಾಗಿರ್ತಾ ಇದ್ದೆ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಅಂತೂ ಆಗ್ತದೆ, ಯಾವಾಗ ಆಗ್ತದೆ ಅವೆಲ್ಲ ಅಂತಿಮವಾಗಿ ಅವರೇ ತೀರ್ಮಾನ ಮಾಡೋದು.
ಸತೀಶ್ ಜಾರಕಿಹೊಳಿ ಆಗುತ್ತಂತ.
ಅವರು ಆಗಬಹುದು ಏನೋ ಅಂತ ಅನ್ಕೊಂಡಿದ್ದೇನೆ, ಆಗಬಹುದು.
ಮೊನ್ನೆವರೆಗೂ ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ ಅಂತಿದ್ರು ರಾಜಣ್ಣ. ಈಗ ಕೇಂದ್ರದಲ್ಲೂ ಬದಲಾವಣೆ ಆಗಬಹುದು ಅಂತ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಥರ ಹೊಸ ರೂಪ ಕೊಟ್ಟಿದ್ದಾರೆ. ಒಂದು ಕಡೆ ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿ ಅಂತಿದ್ರೆ, ಇನ್ನೊಂದು ಕಡೆ ದಸರಾ ಹಬ್ಬಕ್ಕೆ ಕ್ರಾಂತಿ ಆಗತ್ತೆ ಅಂತ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಭವಿಷ್ಯ ಬೇರೆ ಹೇಳಿದ್ರು.
ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ, ಖಚಿತ. ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ. ಆ ತರದ ಒಂದು ಮಾತುಕತೆ ಆಗಿರೋದು ನಿಜ. ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ. ಈಗ ಪ್ರಾರಂಭ, ಅದ್ರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ. ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದಾರಲ್ಲ, ಒಬ್ರು ಭಾರಿ ಬದಲಾವಣೆ ಕ್ರಾಂತಿ ಅಂದ್ರೆ, ಇನ್ ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ. ನನ್ಗನ್ಸುತ್ತೆ ಈ ಸರಿ ದಸರಾ ಅವ್ರು ಮಾಡಲ್ಲ, ಪಕ್ಕ ಹೊಸ ಸಿ ಎಂ ಮಾಡ್ತಾರೆ.
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಪದೇ ಪದೇ ರಾಜಣ್ಣ ಹೇಳಿಕೆ ಕೊಡ್ತಿದ್ದಾರಲ್ಲ ಅಂತ ಮುಖ್ಯಮಂತ್ರಿಗಳನ್ನ ಕೇಳಿದ್ರೆ ಅವರು ನೆಗ್ಲೆಕ್ಟ್ ಮಾಡಿ ಅಂದ್ರು. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಕೇಳಿದ್ರೆ ಸಿಎಂ ರಾಜಣ್ಣ ಇಬ್ರೂ ಇದ್ದಾರೆ, ನಾನು ಮಾತಾಡಲ್ಲ ಅಂದ್ರು. ಆದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಾಗಿನಿಂದಲೂ ಒಂದು ಗುಂಪು ಬದಲಾವಣೆಗೆ ಪ್ರಯತ್ನ ಮಾಡ್ತಿದೆ. ಆದ್ರೆ ಅವರಿಗೆ ಹೈಕಮಾಂಡ್ ಮತ್ತು ಶಾಸಕರ ಬೆಂಬಲವಿದೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಪಕ್ಷದೊಳಗಿನ ಬದಲಾವಣೆ ಆಟ ಜೋರಾಗಿದೆ ಅನ್ನೋದನ್ನ ಒಪ್ಪಿಕೊಂಡ್ರು.
ನಿನ್ನೆ ಹೇಳಿದ್ದೀನಿ ನಾನು, ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ.
ಚೀಫ್ ಮಿನಿಸ್ಟರ್ ಇದ್ದಾರೆ, ರಾಜಣ್ಣವ್ರು ಇದ್ದಾರೆ.
ಮೊದಲಿಂದನೂ ಕೂಡ ಸರ್ಕಾರ ಬಂದಾಗಿಂದನೂ ಕೂಡ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಬೆಂಬಲ ಕೊಟ್ಟಿದೆ, ಮುಂದೆನೂ ಕೂಡ ಬೆಂಬಲ ಕೊಡುತ್ತೆ. ಶಾಸಕರು ಕೂಡ ಅವ್ರ ಪರವಾಗಿದ್ದಾರೆ. ಹಾಗಾಗಿ ಐದು ವರ್ಷ.
ಸೆಪ್ಟೆಂಬರ್ನಲ್ಲಿ ನಿಜಕ್ಕೂ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗತ್ತೆ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಸಿಕ್ಕಿದೆ. ಯಾಕೆಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮೂರು ಹಂತಗಳಲ್ಲಿ ವರದಿ ಕೇಳಿದ್ಯಂತೆ. ಈ ವರದಿಯ ಆಧಾರದಲ್ಲಿ ಕೆಲವು ಸಚಿವರಿಗೆ ಹೈಕಮಾಂಡ್ ಕೋಕ್ ಕೊಡಲಿದೆ. ಹೊಸಬರ ಆಯ್ಕೆಗೂ ಹೈ ಮಾನದಂಡ ಫಿಕ್ಸ್ ಮಾಡಿದೆ. ಒಂದನೇ ಹಂತದಲ್ಲಿ ಸಚಿವರ ಕಾರ್ಯವೈಖರಿಯ ಬಗ್ಗೆ ವರದಿ ಪಡೆದಿದ್ರೆ, ಎರಡನೇ ಹಂತದಲ್ಲಿ ಪಕ್ಷ ಸಂಘಟನೆಗೆ ಮಾಡಿರುವ ಕೆಲಸ ಏನು ಅಂತ ರಿಪೋರ್ಟ್ ಪಡೆದಿದೆ. ಮೂರನೇ ಹಂತದಲ್ಲಿ ವೈಯಕ್ತಿಕ ಇಮೇಜ್ ಇರುವ ವ್ಯಕ್ತಿನ ಅವರಿಂದ ಪಕ್ಷಕ್ಕೆ ಲಾಭಾನ ನಷ್ಟಾನ ಅಂತಾನೂ ರಿಪೋರ್ಟ್ ಪಡೆದಿದೆ. ಸಂಪುಟಕ್ಕೆ ಸೇರ್ಪಡೆ ಆಗೋರಿಗೂ ಹಲವು ಮಾನದಂಡ ರೆಡಿ ಮಾಡಿದ್ದು, ಪ್ರಾದೇಶಿಕವಾರು, ಜಾತಿವಾರು ಲೆಕ್ಕಾಚಾರ, ವೈಯಕ್ತಿಕ ವರ್ಚಸ್ಸು, ಪಕ್ಷ ಸಂಘಟನೆಯ ಆಧಾರದಲ್ಲಿ ಅವಕಾಶ ನೀಡುವ ಲೆಕ್ಕಾಚಾರನೂ ಹಾಕಿದೆ ಅಂತ ಗೊತ್ತಾಗಿದೆ. ಸಚಿವ ಕೆಎನ್ ರಾಜಣ್ಣ ಹೇಳೋ ತರ ನಿಜಕ್ಕೂ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗತ್ತ, ಆದ್ರೆ ಯಾವ ಮಟ್ಟದಲ್ಲಿ ಆಗತ್ತೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. Bureau report, news eighteen.
ರಾಜ್ಯದಲ್ಲಿ ಅಬ್ಬರಿಸ್ತಾ ಇರುವಂತಹ ಮಳೆರಾಯ ಇನ್ನೂ ಕೂಡ ಸುಮ್ಮನಾಗ್ತಾನೆ ಇಲ್ಲ. ಭೀಮಾ ನದಿಯಲ್ಲಿ ಕೊಚ್ಚಿ ಹೋದಂತಹ ಇಬ್ಬರ ಪತ್ತೆ ಇನ್ನೂ ಆಗಿಲ್ಲ. ಊರೂರಲ್ಲೂ ನೆರೆ ನರಕ ಸೃಷ್ಟಿಯಾಗ್ತಾ ಇದ್ದು ಮಲೆನಾಡು ಹಾಗೂ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹದ ಅವಾಂತರ ಜೋರಾಗಿದೆ. ಎಲ್ಲೆಲ್ಲಿ ಪ್ರವಾಹದಿಂದ ಅನಾಹುತಗಳು ಸೃಷ್ಟಿಯಾಗಿದ್ದಾವೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಖಾನಾಪುರ ತಾಲೂಕಿನ ಖಾನಾಪುರ ಪಟ್ಟಣದ ರೈಲ್ವೆ ನಿಲ್ದಾಣದ ಪಕ್ಕದ ರಸ್ತೆ ಕುಸಿತಗೊಂಡಿರ್ತಕ್ಕಂಥದ್ದು ನೋಡಬಹುದು. ದೃಶ್ಯಗಳಲ್ಲಿ ಸಂಪೂರ್ಣವಾಗಿ ರಸ್ತೆ ಕುಸಿತಗೊಂಡಿದೆ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರೋ ಮಳೆರಾಯ ಬೆಳಗಾವಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿದ್ದಾನೆ. ಊರೂರಲ್ಲೂ ನೆರೆ ನುಗ್ಗಿದ್ರೂ ಮಳೆಯ ಅಬ್ಬರ ಮಾತ್ರ ಕಡಿಮೆ ಆಗ್ತಿಲ್ಲ. ಖಾನಾಪುರದಲ್ಲಿ ಆರಿದ್ರ ಮಳೆ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸುತ್ತಿದೆ. ರೈಲ್ವೆ ಅಂಡರ್ ಪಾಸ್ ಬಳಿ ಭಾರೀ ಪ್ರಮಾಣದಲ್ಲಿ ರಸ್ತೆ ಕುಸಿದಿದ್ರಿಂದ ಖಾನಾಪುರ ಅಸೋಗ ರಸ್ತೆಯ ಸಂಪರ್ಕ ಬಂದಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ನೈಋತ್ಯ ರೈಲ್ವೆ ವಲಯದ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ.
ಮಹಾರಾಷ್ಟ್ರದ ಮಳೆ ಬೆಳಗಾವಿಗೆ ಮಾತ್ರವಲ್ಲ, ಯಾದಗಿರಿಯಲ್ಲೂ ಜನರ ನಿದ್ದೆಗೆಡಿಸಿದೆ. ಭೀಮಾ ನದಿ ಪ್ರವಾಹಕ್ಕೆ ಸಿಲುಕಿ ಕೊಚ್ಚಿ ಹೋಗಿರೋ ಯುವಕರು ಇನ್ನೂ ಕೂಡ ಪತ್ತೆಯಾಗಿಲ್ಲ. ವಡಗೇರಾ ತಾಲೂಕಿನ ಮಾಚನೂರ ಗ್ರಾಮದಲ್ಲಿ ಅಗ್ನಿಶಾಮಕ ದಳ ಸಿಬ್ಬಂದಿ ಎಸ್ಡಿಆರ್ಎಫ್ ನಿರಂತರವಾಗಿ ಶೋಧವನ್ನ ನಡೆಸುತ್ತಿದೆ. ಕಳೆದ ಹನ್ನೆರಡು ಗಂಟೆಗಳಿಂದಲೂ ಹುಡುಕಾಟ ನಡೆಯುತ್ತಿದ್ದು, ನದಿ ನೀರಲ್ಲಿ ಕೊಚ್ಚಿ ಹೋದವರ ಸಣ್ಣ ಸುಳಿವು ಸಿಕ್ಕಿಲ್ಲ. ಶಾಸಕ ಚೆನ್ನಾರೆಡ್ಡಿ ತನ್ನೂರಿನ ಸ್ಥಳಕ್ಕೆ ಬರ್ತಾ ಇದ್ದಂತೆ ಮಕ್ಕಳನ್ನ ಕಳ್ಕೊಂಡ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಮತ್ತೆ ಇರ್ಲಿ ಇರ್ಲಿ.
ಭೀಮಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ದು ಎಲ್ಲೆಂದರಲ್ಲಿ ನೆರೆ ನರಕ ಸೃಷ್ಟಿಯಾಗ್ತಿದೆ. ಆದ್ರೆ ಜನರು ಮಾತ್ರ ಇದಕ್ಕೆಲ್ಲ ಕ್ಯಾರೆ ಅಂತಿಲ್ಲ. ನಿನ್ನೆಯಷ್ಟೇ ಭೀಮಾ ನದಿಯಲ್ಲಿ ಇಬ್ಬರು ಯುವಕರು ಕೊಚ್ಚಿ ಹೋಗಿದ್ದಾರೆ. ಹೀಗಿದ್ರೂ ಜನ ಮಾತ್ರ ಮುಳುಗಡೆಯಾದ ದೇವಸ್ಥಾನಕ್ಕೆ ಹರಸಾಹಸ ಪಟ್ಟು ಪೂಜೆ ಪುನಸ್ಕಾರ ನೆರವೇರಿಸುತ್ತಿದ್ದಾರೆ. ನದಿ ನೀರಲ್ಲಿ ಇಳಿದು ವೀರಾಂಜನೇಯ ಹಾಗೂ ಕಂಗಳೇಶ್ವರನಿಗೆ ಪೂಜೆ ಮಾಡ್ತಿದ್ದಾರೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ದೊಡ್ಡ ಅನಾಹುತವೇ ನಡೆಯಲಿದೆ. ಮಳೆಯಿಂದಾಗಿ ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತಿವೆ ನೋಡಿ. ಶಿವಮೊಗ್ಗದ ನಾಡ ಕಚೇರಿ ಸಂಪೂರ್ಣವಾಗಿ ಸೋರುತ್ತಿದ್ದು, ಕೊಡೆ ಹಿಡ್ಕೊಂಡೇ ಕೆಲಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಂಪ್ಯೂಟರ್ಗಳಿಗೆಲ್ಲ ಪ್ಲಾಸ್ಟಿಕ್ ಕವರ್ ಮುಚ್ಚಲಾಗಿದ್ದು, ನಾಡ ಕಚೇರಿಗೆ ಹೋಗುವುದಕ್ಕೆ ಜನರು ಕೂಡ ಪರದಾಡ್ತಿದ್ದಾರೆ. ಇದು ಇಂದು ನಿನ್ನೆಯ ದುಸ್ಥಿತಿಯಲ್ಲ, ಪ್ರತಿ ವರ್ಷ ಮಳೆ ಬಂದಾಗ್ಲೂ ಇದೇ ಕತೆ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಿರೋದ್ರಿಂದ ಕೆಆರ್ಎಸ್ ಡ್ಯಾಂ ಭರ್ತಿಯಾಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಕೆಆರ್ಎಸ್ ಡ್ಯಾಂ ತುಂಬೋದಕ್ಕೆ ಇನ್ನೊಂದು ಅಡಿಯಷ್ಟೇ ಬಾಕಿ ಇದೆ. ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿ ಎತ್ತರದ ಕೆಆರ್ಎಸ್ ಡ್ಯಾಂ ಜಲಾಶಯದಲ್ಲಿ ಈಗ ನೀರಿನ ಮಟ್ಟ ನೂರ ಇಪ್ಪತ್ಮೂರು ಅಡಿ ದಾಟಿದೆ. ಹೀಗಾಗಿ ಜೂನ್ ಮೂವತ್ತರಂದು ಸಿಎಂ ಸಿದ್ದರಾಮಯ್ಯ ಕಾವೇರಿ ನದಿಗೆ ಬಾಗಿನ ಅರ್ಪಣೆ ಮಾಡಲಿದ್ದಾರೆ. ಇನ್ನು ರಾಜ್ಯದಲ್ಲಿ ಸುರಿಯುತ್ತಿರುವಂತಹ ಭಾರೀ ಮಳೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಿಎಂ ಸಿದ್ದರಾಮಯ್ಯ, ಈ ಬಾರಿ ಒಳ್ಳೆಯ ಮಳೆಯಾಗಿದೆ, ಕೆರೆ ಕಟ್ಟೆ ನದಿಗಳೆಲ್ಲವೂ ತುಂಬಿದೆ, ಇದರಿಂದ ರೈತರು ಖುಷಿಯಾಗಿದ್ದಾರೆ. ಈ ಬಾರಿ ದಸರಾವನ್ನ ವಿಜೃಂಭಣೆಯಿಂದ ಮಾಡ್ತೇವೆ ಅಂತ ಹೇಳಿದ್ರು.
ಈ ಸಾರಿ ಒಳ್ಳೆ ಮಳೆ ಆಗಿದೆ, ಕೆರೆ ಕಟ್ಟೆಗಳು ನದಿಗಳೆಲ್ಲ ತುಂಬಿದ್ದಾವೆ, ರೈತರು ಮುಖದಲ್ಲಿ ಸಂತಸ ಇದೆ. ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ. ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ. ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ ನೆಮ್ಮದಿಯಿಂದ ಇದ್ದಾರೆ. ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಮಳೆಗಾಲ ಶುರುವಾದ್ರೆ ಮಲೆನಾಡಲ್ಲಿ ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗ್ತಿದೆ. ಹೀಗಾಗಿನೇ ಚಿಕ್ಕಮಗಳೂರಿನ ಎತ್ತಿನ ಭುಜಕ್ಕೆ ಟ್ರಕ್ಕಿಂಗ್ಗೆ ಅಂತ ಪ್ರವಾಸಿಗರ ದಂಡೆ ಹರಿದು ಬರೋದು. ಆದ್ರೆ ಮಳೆಗಾಲ ಶುರುವಾಯಿತು ಅಂದ್ರೆ ಎಲ್ಲೆಂದರಲ್ಲಿ ಭೂಮಿ ಕುಸಿಯುತ್ತಿದೆ. ಕಿಂಗ್ ಸ್ಪಾಟ್ನಲ್ಲಿ ನೆಟ್ವರ್ಕ್ ಸಮಸ್ಯೆಯೂ ಕಾಡ್ತಿದೆ. ಇದರ ಜೊತೆಗೆ ವನ್ಯಜೀವಿಗಳ ಕಾಟ ಬೇರೆ. ಏನಾದ್ರೂ ಸಮಸ್ಯೆ ಆದ್ರೆ ಯಾರ್ ಹೊಣೆ? ಹೀಗಾಗಿ ಶಿಶಿಲ ಬೈರಾಪುರ ಗುಡ್ಡದಲ್ಲಿ ಟ್ರಕ್ಕಿಂಗ್ ಮಾಡೋದಕ್ಕೆ ಬ್ರೇಕ್ ಹಾಕಬೇಕು ಅಂತ ಸ್ಥಳೀಯರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ.
ಒಟ್ನಲ್ಲಿ ಇಡೀ ಕರುನಾಡಲ್ಲಿ ಮಳೆ ಅಬ್ಬರಿಸ್ತಿದ್ದು ಆರಿದ್ರನ ವಿಶ್ವರೂಪಕ್ಕೆ ಜನ ಕಂಗಾಲಾಗಿರೋದಂತೂ ಸುಳ್ಳಲ್ಲ. Bureau report, news eighteen.
ಇನ್ನು ಕೋಲ್ಕತ್ತಾದ ಕಾನೂನು ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ಮೇಲೆ ನಡೆದಿರುವಂತಹ ಗ್ಯಾಂಗ್ ರೇಪ್ನಲ್ಲಿ ಈಗ ಸ್ನೇಹಿತರೇ ಆರೋಪಿಗಳಾಗಿದ್ದಾರೆ. ಸಂತ್ರಸ್ತ ಯುವತಿ ನೀಡಿರುವಂತಹ ಹೇಳಿಕೆಯಲ್ಲಿ ಸ್ನೇಹಿತರ ನೀಚ ಕೃತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ. ಇದೇ ಗ್ಯಾಂಗ್ ರೇಪ್ ಪ್ರಕರಣ ಈಗ ಪಶ್ಚಿಮ ಬಂಗಾಳದಲ್ಲಿ ದೊಡ್ಡ ರಾಜಕೀಯ ಅಸ್ತ್ರವಾಗಿದ್ದು, ಬಿಜೆಪಿ ಮತ್ತು ಕಾಂಗ್ರೆಸ್ ಟಿಎಂಸಿ ಸರ್ಕಾರದ ವಿರುದ್ಧ ಬೀದಿಗಿಳಿದವೆ.
ಜೂನ್ ಇಪ್ಪತ್ತೈದರ ರಾತ್ರಿ ದಕ್ಷಿಣ ಕೋಲ್ಕತ್ತಾದ ಕಾನೂನು ಕಾಲೇಜಿನಲ್ಲಿ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿದ್ರು. ಈಗ ಸಂತ್ರಸ್ತೆ ಪೊಲೀಸರಿಗೆ ಹೇಳಿಕೆ ನೀಡಿದ್ದಾರೆ. ಆ ಹೇಳಿಕೆ ಆಧರಿಸಿ ಪೊಲೀಸರು ಮೂವರು ಆರೋಪಿಗಳನ್ನ ಬಂಧಿಸಿದ್ರು. ಒಬ್ಬ ಮನೋಜಿತ್ ಮಿಶ್ರಾ, ಇನ್ನೊಬ್ಬ ಪ್ರಮೀತ್ ಮುಖರ್ಜಿ, ಮೂರನೆಯವನು ಜೈದ್ ಅಹ್ಮದ್. ಇವತ್ತು ಅತ್ಯಾಚಾರ ಕೇಸಲ್ಲಿ ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ಸಂತ್ರಸ್ತ ಯುವತಿ ಹೇಳಿಕೆಯಲ್ಲಿ ಅತ್ಯಾಚಾರ ನಡೆಸಿದ್ದು ಹೊರಗಿನವರಲ್ಲ, ಯುವತಿಯ ಆಪ್ತ ಸ್ನೇಹಿತ ಅನ್ನೋದು ಗೊತ್ತಾಗಿದೆ.
ಜೂನ್ ಇಪ್ಪತ್ತೈದರ ಸಂಜೆ ಕಾಲೇಜಿನಲ್ಲಿ ಆಡಳಿತಾರೂಢ ತೃಣಮೂಲ ಕಾಂಗ್ರೆಸ್ನ ವಿದ್ಯಾರ್ಥಿ ವಿಭಾಗದ ಸಭೆಯಿತ್ತು. ಸಭೆ ಬಳಿಕ ಅತ್ಯಾಚಾರ ಎಸಗಿದ ಆರೋಪಿ ನನ್ನ ಸ್ನೇಹಿತನಾಗಿದ್ದು ಮದುವೆಯಾಗಲು ಒತ್ತಾಯಿಸಿದ. ನಾನು ಒಪ್ಪದಿದ್ದಾಗ ಜೂನ್ ಇಪ್ಪತ್ತೈದರ ರಾತ್ರಿ ಏಳುವರೆಗೆ ನನ್ನನ್ನ ಕಾಲೇಜಿನ ಸೆಕ್ಯೂರಿಟಿ ರೂಮ್ಗೆ ಎಳ್ಕೊಂಡು ಹೋದ್ರು. ಪ್ರಮುಖ ಆರೋಪಿ ನನ್ನನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿ ಅತ್ಯಾಚಾರಕ್ಕೆ ಮುಂದಾದ. ಮತ್ತೊಬ್ಬ ಎಲ್ಲವನ್ನ ಚಿತ್ರೀಕರಿಸ್ತಿದ್ದ, ಇನ್ನೊಬ್ಬ ನೋಡ್ತಾ ನಿಂತಿದ್ದ. ನಾನು ಅವರ ದಾಳಿಯನ್ನ ಪ್ರತಿರೋಧಿಸಿದೆ. ನಾನು ಅಳುತ್ತಾ ಅವರ ಕಾಲು ಹಿಡಿದು ಬಿಟ್ಬಿಡು ಎಂದು ಕೇಳಿದೆ. ಆದ್ರೆ ಅವರು ನನ್ನನ್ನ ಹೋಗೋಕೆ ಬಿಡಲಿಲ್ಲ. ಇದೇ ವೇಳೆ ನನಗೆ ಪ್ಯಾನಿಕ್ ಅಟ್ಯಾಕ್ ಆಯಿತು. ಇನ್ಹೇಲರ್ ಕೊಡಿ ಅಂತ ಕೇಳ್ಕೊಂಡಾಗ ಸಹಾಯ ಮಾಡ್ಲಿಲ್ಲ. ಕೊನೆಗೆ ಇನ್ಹೇಲರ್ ತಂದ್ಕೊಟ್ರು. ಕೃತ್ಯದ ವೇಳೆ ಸೆಕ್ಯೂರಿಟಿ ರೂಮ್ನ ಬಾಗಿಲು ಹಾಕಿದ್ರು. ಅಲ್ಲಿದ್ದ ಸಿಬ್ಬಂದಿ ಅಸಹಾಯಕರಾಗಿದ್ರು. ಸೆಕ್ಯೂರಿಟಿ ಗಾರ್ಡನ್ನ ಹೊರಗ್ ತಳ್ಳಿದ್ರು. ನನ್ ಮೇಲೆ ಅತ್ಯಾಚಾರ ಆಗ್ತಿದ್ದಾಗ ಉಳಿದ ಇಬ್ಬರು ನೋಡ್ತಾ ನಿಂತಿದ್ರು.
ಇದು ಸಂತ್ರಸ್ತ ಯುವತಿ ಪೊಲೀಸರಿಗೆ ಕೊಟ್ಟಿರುವ ಹೇಳಿಕೆ. ಇದೇ ಹೇಳಿಕೆ ಹಿಡಿದು ಬಿಜೆಪಿ ನಾಯಕರು ಟಿಎಂಸಿ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
एक पीड़िता के साथ किया, हॉस्पिटल नहीं लेके गए, बाद में इन्हें लाके से दिया गया, जान बची, मगर धमकाया गया कि अगर आपने एक शब्द भी बोला तो तुम्हें तो मारेंगे ही, बॉयफ्रेंड को मारेंगे और माता पिता को सरकार से अरेस्ट कराएंगे। ये जो सरकारी प्रोटेक्शन है, टीएमसी के ही एक नेता ने ये काम किया है, मनोजीत मिश्रा। ये है मनोजीत मिश्रा। और मनोजीत मिश्रा को आप किनके साथ देख सकते हैं? अभिषेक बनर्जी के साथ है, मिनिस्टर चंद्रिमा भट्टाचार्य के साथ, टीएमसी की काउंसिलर और ममता बनर्जी की सिस्टर इन लॉ कजरी बनर्जी के साथ।
ಬಂಧಿತರ ಪೈಕಿ ಮೂವರು ಆರೋಪಿಗಳನ್ನು ಕೋರ್ಟ್ಗೆ ಕರೆತರಲಾಯಿತು. ಅಲ್ಲೂ ಆರೋಪಿಗಳ ಮೇಲೆ ಹಲ್ಲೆಗೆ ವಕೀಲರೇ ಯತ್ನಿಸಿದ್ರು.
ಇನ್ನೊಂದ್ ಕಡೆ ಕೋಲ್ಕತ್ತಾದ ಗ್ಯಾಂಗ್ ರೇಪ್ ಕೃತ್ಯ ನಡೆದ ಕಾಲೇಜಿಗೆ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮುತ್ತಿಗೆಗೆ ಯತ್ನಿಸಿದ್ರು, ರಸ್ತೆ ತಡೆ ನಡೆಸಿದ್ರು. ಆದ್ರೆ ಪೊಲೀಸರು ಎಲ್ಲರನ್ನೂ ವಶಕ್ಕೆ ಪಡೆದ್ರು. ಕೋಲ್ಕತ್ತಾದ ಗರಿಹಂತ್ ಕ್ರಾಸ್ ಬಳಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಗಿಳಿದಿದ್ರು. ಈ ವೇಳೆ ಪೊಲೀಸರು ಬಿಜೆಪಿ ಸದಸ್ಯರು ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋದಾಗ ಲಾಠಿ ಚಾರ್ಜ್ ಕೂಡ ಆಯಿತು. ಕೋಲ್ಕತ್ತಾ ಸಾಮೂಹಿಕ ಅತ್ಯಾಚಾರ ಪ್ರಕರಣ ರಾಜಕೀಯವಾಗ್ತಿದೆ. ಆರೋಪಿಗಳ ಪೈಕಿ ಮೂವರನ್ನ ನಾಲ್ಕು ದಿನಗಳ ಕಾಲ ಪೊಲೀಸರ ವಶಕ್ಕೆ ಕೋರ್ಟ್ ನೀಡಿದೆ. ಮಮತಾ ಬ್ಯಾನರ್ಜಿ ಸರ್ಕಾರ ಐವರು ಸದಸ್ಯರ ವಿಶೇಷ ತನಿಖಾ ತಂಡ ರಚಿಸಿದೆ. ರಾಷ್ಟ್ರೀಯ ಮಹಿಳಾ ಆಯೋಗವು ತನಿಖೆ ನಡೆಸುತ್ತಿದೆ. Bureau report, news eighteen.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News eighteen Kannada.